ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಪುಕ್ಸಟೆ ಪ್ರಯೋಗ ನಡೀತಾ ಇದೆ. ನೇಮ್ಗೋ ಫೇಮ್ಗೋ ಯೂಸ್ಲೆಸ್ ಸಲಹೆಗಳು ಸಾಕಷ್ಟು ಸಿಗ್ತಿವೆ. ಅದನ್ನ ನಂಬ್ಕೊಂಡು ಟ್ರೈ ಮಾಡಕ್ಕೆ ಹೋದ್ರೆ ಅಷ್ಟೇ ಕತೆ. ಇಲ್ಲೊಬ್ಬ ಮಹಿಳೆ ಕಣ್ಣಿನ ಆರೋಗ್ಯದ ಬಗ್ಗೆ ಹೇಳ್ತಾ ಕಣ್ಣುಗಳನ್ನ ಮೂತ್ರದಿಂದ ವಾಶ್ ಮಾಡೋ ವಿಡಿಯೋ ಹಾಕಿ ಊರ್ಗೆಲ್ಲ ಒಂದು ಸಂದೇಶವನ್ನ ನೀಡಿದ್ರು. ಅದು ವೈರಲ್ ಆಗಿತ್ತು. ಕಣ್ಣು ತೊಳೆಯೋಕೆ ಮೂತ್ರವನ್ನ ಬಳಸಿದ ಇತ್ತೀಚಿನ ಸೋಷಿಯಲ್ ಮೀಡಿಯಾ ಪೋಸ್ಟ್ ವೈರಲ್ ಆದ ಬೆನ್ನಲ್ಲಿಯೇ ವೈದ್ಯರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಹೀಗೆ ಮೂತ್ರದಿಂದ ಕಣ್ಣು ತೊಳೆಯುವುದು ಒಳ್ಳೆಯದಲ್ಲ. ಇದು ಕಣ್ಣಿನ ಕಿರಿಕಿರಿ, ಸೋಂಕು ಮತ್ತು ದೃಷ್ಟಿ ನಷ್ಟ ಸೇರಿದಂತೆ ಹಾನಿಯನ್ನ ಉಂಟು ಮಾಡಬಹುದು ಅಂತ ವೈದ್ಯರು ಸಾರ್ವಜನಿಕರವಾಗಿ ಎಚ್ಚರಿಕೆ ನೀಡಿದ್ದಾರೆ. ಪುಣೆಯ ನೂಪುರ್ ಪಿಟ್ಟಿ ಅನ್ನೋರು ಈ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ತಮ್ಮನ್ನ ತಾವು ಮೆಡಿಸಿನ್ ಫ್ರೀ ಲೈಫ್ ಕೋಚ್ ಅಂತ ಅವರು ಹೇಳಿಕೊಂಡಿದ್ದಾರೆ. ಅವರು ತಮ್ಮ ಎರಡು ಕಣ್ಣುಗಳನ್ನ ತೊಳೆಯೋಕೆ ಕಪ್ಪಿನಲ್ಲಿ ಸಂಗ್ರಹಿಸಿದ್ದಂತಹ ಮೂತ್ರದಲ್ಲಿ ತೊಳೆಯೋಕೆ ಮುಂದಾಗಿದ್ದಾರೆ. ಅದನ್ನ ಅವರು ಯಶಸ್ವಿಯಾಗಿಯೂ ಮಾಡಿದ್ದಾರೆ. ಅಲ್ಲದೆ ಅದೇ ವಿಡಿಯೋದಲ್ಲಿ ಬೆಳಗಿನ ಮೊದಲೇ ಆರಂಭಿಕ ಕೆಲ ಸೆಕೆಂಡಿನ ಮೂತ್ರವು ಕಣ್ಣಿಗೆ ಕೆಂಪು, ಡ್ರೈನೆಸ್ ಹಾಗೂ ಕಿರಿಕಿರಿಯಂತಹ ಲಕ್ಷಣಗಳನ್ನ ನಿವಾರಿಸುತ್ತೆ ಅಂತ ಪಿಟ್ಟಿ ಹೇಳಿಕೊಂಡಿದ್ದಾರೆ. ಆದ್ರೆ ವೈದ್ಯರು ಮಾತ್ರ ಇದನ್ನ ಸರಾಸಗಟಾಗಿ ತಿರಸ್ಕರಿಸಿದ್ದಾರೆ. ಮೂತ್ರ ಸೇರ್ಬೇಕಾದ ಜಾಗಕ್ಕೆ ಸೇರ್ಬೇಕು ವಿನಃ ಕಣ್ಣಿಗಲ್ಲ. ಒಂದು ವೇಳೆ ಕಣ್ಣಿಗೆ ಹಾಕಿಕೊಂಡ್ರೆ ಕಣ್ಣೇ ಹೋಗತ್ತೆ ಅಂತಿದ್ದಾರೆ ಯೂರಾಲಜಿಸ್ಟ್ಗಳು. ಯಾಕಂತಂದ್ರೆ ಸಾಮಾನ್ಯ ಮಾನವನ ಮೂತ್ರದ ಪಿಎಚ್ 5.5ರಿಂದ 6.5ವರೆಗೆ ಇದ್ರೂ ಕಣ್ಣಿಗೆ ತೊಳೆಯುವಂತಹ ದ್ರಾವಣಗಳಿಗೆ ಸೂಕ್ತವಾದ ಪಿಎಚ್ ಸುಮಾರು 7.4 ಆಗಿದೆ ಅಂತ ಹೇಳ್ತಾರೆ. ಮೂತ್ರವನ್ನ ಕಣ್ಣು ತೊಳೆಯೋಕೆ ಬಳಸುವುದರಿಂದ ಉರಿಯೂತದಿಂದ ದೃಷ್ಟಿ ನಷ್ಟದವರೆಗೆ ಏನು ಬೇಕಾದ್ರೂ ಕಾರಣವಾಗಿರಬಹುದು. ಯಾರೇ ಆಗ್ಲಿ ಹಾನಿಕಾರಕ ವಸ್ತುಗಳೊಂದಿಗೆ ಸ್ವಯಂ ಔಷಧಿ ಮಾಡಿಕೊಳ್ಳುವುದು ಶಾಶ್ವತ ಹಾನಿಯನ್ನ ಉಂಟು ಮಾಡುತ್ತೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಇಂಥ ಹುಚ್ಚು ಹುಚ್ಚು ವಿಡಿಯೋ ಬಗ್ಗೆ ನೀವೇನಂತೀರಾ? ಕಾಮೆಂಟ್ ಮಾಡಿ.